ಒಂದ್ ಎಕರೆ ಒಂದ್ ಕೋಟಿ, ಒಂದ್ ಎಕರೆ ಎರಡು ಕೋಟಿ, ಒಂದ್ ಎಕರೆ ಮೂರು ಕೋಟಿ ಅನ್ನೋ ರೇಟು. ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ಹೈವೇ ಹೋದ್ರೆ ರೇಟ್ ಹಿಂಗಿದೆ. ಮೊನ್ನೆ ಸಿದ್ದರಾಮಯ್ಯನವರು ಮೂರು ಎಕರೆ ಹದಿನಾರು ಗುಂಟೆ ಕೇಳಿದ್ದು ಅರವತ್ತೆರಡು ಕೋಟಿ ರೂಪಾಯಿ, ಅರವತ್ತೆರಡು ಕೋಟಿ ರೂಪಾಯಿ ಹೊರತು ಅಂತ ಮೈಸೂರಲ್ಲಿ. ಅಂದ್ರೆ ಎಕರೆ ಸರಿಸುಮಾರು ಅದು ಒಂದು ಹದಿನೆಂಟು ಕೋಟಿ ರೂಪಾಯಿ, ಹದಿನೇಳರಿಂದ ಹದಿನೆಂಟು ಕೋಟಿ ರೂಪಾಯಿ ಸಿದ್ದರಾಮಯ್ಯ ಅವರು ಕ್ಲೈಮ್ ಮಾಡ್ತಿರೋದು. ಆದರೆ ಸರ್ಕಾರ ವಶಪಡಿಸ್ಕೊತು ಮೂಡ ಅದಕ್ಕೆ ಕ್ಲೈಮ್ ಕೇಳ್ತಿರೋದು ಇವತ್ತು ಮಾರ್ಕೆಟ್ ವ್ಯಾಲ್ಯೂ. ಹಂಗಾರೆ ಇಲ್ಲೊಂದು ಮೂರ್ ಸಾವಿರದ ಆರ್ನೂರ ಎಪ್ಪತ್ತ ಏಳು ಎಕರೆ ಕೊಡ್ತಾವ್ರೆ jindal ಅವ್ರಿಗೆ. ಎಷ್ಟು ಕೋಟಿ ಇರ್ಬೋದು ಎಕರೆ? ಸಿದ್ದರಾಮಯ್ಯನವ್ರ ಭೂಮಿ ಎಕರೆಗೆ ಹದಿನೇಳು ಹದಿನೆಂಟು ಕೋಟಿ ಲೆಕ್ಕಾಚಾರ. ಮೂರು ಎಕರೆ ಹದಿನಾರು ಗುಂಟೆಗೆ ಮೂ ಅರವತ್ತೆರಡು ಕೋಟಿ ಕ್ಲೈಮ್ ಮಾಡ್ತಾರೆ ಅಂದ್ರೆ ಈಗ ಹೆಚ್ಚು ಕಮ್ಮಿ ಇದು ಹಂಗೆ ತಾನೆ ಗೌರ್ಮೆಂಟ್ jindal ಕೊಡ್ತಾರದಲ್ವೇ, ಒಂದಷ್ಟು ಕೋಟಿ ಇರ್ಬೋದಲ್ಲ. ಶಾಕ್ ಆಗ್ಬಿಡ್ತೀರಾ ರೇಟ್ ಕೇಳಿದ್ರೆ ನೀವು, ಶಾಕ್ ಆಗ್ಬಿಡ್ತೀರಾ. ಮೂರ್ ಸಾವಿರದ ಆರ್ನೂರ ಎಪ್ಪತ್ತೇಳು ಎಕರೆ ಜಮೀನ್ ಕೊಡ್ತಾ ಇದಾರೆ jindal ಅವ್ರಿಗೆ. ಎಕರೆ ರೇಟು ಒಂದು ಲಕ್ಷದ ಐವತ್ತು ಸಾವಿರ, ಒಂದು ಲಕ್ಷದ ಲಕ್ಷದ ಐವತ್ತು ಸಾವಿರ ಎಕರೆಗೆ ರೇಟು. ಸಿದ್ದರಾಮಯ್ಯನವರು ಬಾಮೈದ ಅಂದ್ರೆ ಅವ್ರ ವೈಫ್ ಸಿಕ್ಕಿರೋ ಭೂಮಿ ಅವ್ರ ಕ್ಲೈಮಿಂಗು ಒಂದು ಗುಂಟೆಗೆ ಹೆಚ್ಚು ಕಮ್ಮಿ ಅದು ಐದು ಲಕ್ಷ ಹತ್ರ ಬರ್ತದೆ ಆ ರೇಟ್. ಹಂಗೆ ನೋಡಿದ್ರೆ ನಾಲ್ಕರಿಂದ ಐದು ಲಕ್ಷ ಗುಂಟೆಗೆ. ಒಂದು ಎಕರೆಗೆ ನಲವತ್ತು ಗುಂಟೆ ಬರುತ್ತೆ. ಇಲ್ಲಿ ಒಂದು ಎಕರೆ ರೇಟೆ ಬರೀ ಒಂದ್ ಲಕ್ಷದ ಐವತ್ತು ಸಾವಿರದಂಗೆ ಜಿಂದಾಲ್ಗೆ ಭೂಮಿ ಕೊಡಕ್ ಮುಂದಾಗಿದೆ ಸರ್ಕಾರ. ತಲ್ಕೆಟ್ಟಾಗುತ್ತಲ್ಲ. ಸಿದ್ದರಾಮಯ್ಯನವರು ಮೂರು ಎಕರೆ ಹದಿನಾರು ಗುಂಟೆಗೆ ಮಾತ್ರ ಅರವತ್ತೆರಡು ಕೋಟಿ ಕ್ಲೈಮು. ಅದೇ ಜಿಂದಾಲ್ಗೆ ಭೂಮಿ ಕೊಡ್ಬೇಕಾದ್ರೆ ಎಕರೆಗೆ ಒಂದ್ ಲಕ್ಷದ ಐವತ್ತು ಸಾವಿರ. ನನಗೂ ಶಾಕ್ ಆಯ್ತು, ಅದಕ್ಕೆ ಸುದ್ದಿ ತಗೊಂಡೆ. ವಿಷಯ ಏನು, ಇದಕ್ಕೆ ಭಾರಿ ವಿರೋಧ ವ್ಯಕ್ತ ಆಗ್ತಾ ಇದೆ. ಇನ್ನೊಂದು ಮ್ಯಾಟ್ರ್ ಏನು, ಫಸ್ಟ್ ವಿರೋಧ ಮಾಡಿದ್ರು ಇವರೇ, ಕಾಂಗ್ರೆಸ್ ಅವ್ರು ಕೊಡಬಾರ್ದು ಅಂತ ಅಪೋಸಿಷನ್ ಇದ್ದಾಗ. ಈಗ ಅವರು ರತ್ನಗಂಬಳಿ ಹಾಸಿ ಕೊಡ್ತಾ ಇದ್ದಾರೆ. ವಿಷಯ ಏನು, jindal ಕಂಪನಿಗೆ ಭೂಮಿ ಪರಭಾರೆ ವಿಷಯ ರಾಜ್ಯ ಸರ್ಕಾರ ಪರಭಾರೆ ಮಾಡಿಕೊಡ್ತಾ ಇದೆ. ಮೂರ್ ಸಾವಿರದ ಆರ್ನೂರ ಅರವತ್ತೇಳು ಎಕರೆ ಜಮೀನನ್ನ ಪರಭಾರೆ ಮಾಡ್ತಿದೆ. ಸಿದ್ದರಾಮಯ್ಯ ನೇತೃತ್ವದ ಸಂಪುಟ ಸಭೆಯಲ್ಲಿ ತೀರ್ಮಾನ ಆಗಿದೆ. ಕಂಪನಿಗೆ ಜಮೀನು ಶುದ್ಧ ಕ್ರಯ ಮಾಡಿಕೊಳ್ಳಲು ಒಪ್ಪಿಗೆ ಮಾಡಿಕೊಳ್ಳಲಾಗಿದೆ. ತೋರಣಗಲ್ಲು ಕುರೆಕೊಪ್ಪ ಬಳಿಯ ಎರಡ್ ಸಾವಿರ ಎಕರೆ, ಇದು ಪ್ರತಿ ಎಕರೆಗೆ ಲಕ್ಷದ ಇಪ್ಪತ್ತೆರಡು ಸಾವಿರದ ಇನ್ನೂರು ರೂಪಾಯಿ, ಎಕರೆಗೆ ಲಕ್ಷದ ಇಪ್ಪತ್ತೆರಡು ಸಾವಿರದ ಇನ್ನೂರು ರೂಪಾಯಿ. ಮೂಸೆನಾಕನಹಳ್ಳಿ ಯರಬನಹಳ್ಳಿ ಗ್ರಾಮಗಳಲ್ಲಿ ಸಾವಿರದ ಆರುನೂರ ಅರವತ್ತಾರು ಎಕರೆ ಈ ಜಮೀನು ಪ್ರತಿ ಎಕರೆಗೆ ಲಕ್ಷದ ಐವತ್ತು ಸಾವಿರ ರೂಪಾಯಿ ರುಗಳಂತೆ ಶುದ್ಧ ಕ್ರಯ. ಈ ಜಮೀನು ಮಾರಾಟಕ್ಕೆಂದು ವಿರೋಧ ವ್ಯಕ್ತಪಡಿಸಿದ ಕಾಂಗ್ರೆಸ್ ಇಂದು ಅದೇ ಕಾಂಗ್ರೆಸ್ ಜಮೀನು ಮಾರಾಟಕ್ಕೆ ಒಪ್ಪಿಗೆ ಸೂಚಿಸಿದೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಸಮ್ಮಿಶ್ರ ಸರ್ಕಾರ ಇದ್ದಾಗ ಎಚ್ ಡಿ ಕುಮಾರಸ್ವಾಮಿ ಮಾರಾಟಕ್ಕೆ ಮುಂದಾಗಿದ್ರು. ಆಗ ಬಿ ಎಸ್ ವೈ ವಿರೋಧ ವ್ಯಕ್ತಪಡಿಸಿ ಅಹೋರಾತ್ರಿ ಧರಣಿಯನ್ನು ನಡೆಸಿದ್ರು. ಈ ಹಿಂದೆ ಕಾಂಗ್ರೆಸ್ ಅವರು ಕೂಡ ಅದಕ್ಕೆ ವಿರೋಧವನ್ನು ಮಾಡಿದ್ರು.
ರಾಜ್ಯ ಸರ್ಕಾರಕ್ಕೆ ಹತ್ತು ಸಾವಿರದ ಒಂಬೈನೂರ ಐವತ್ತು ಕೋಟಿ ನಷ್ಟ ಆಗತ್ತೆ ಅನ್ನೋದು ಒಂದು ರಿಪೋರ್ಟ್ ನಮ್ಮ ವಿನಾಯಕ್ ರೆಡಿ ಮಾಡಿದ್ದಾರೆ. ಭೂಮಿ ಮಾರಾಟ ಖಂಡಿಸಿ ಸಿಪಿಐಎಂ ಪ್ರತಿಭಟನೆ ಮಾಡ್ತಾ ಇದೆ. ಕಮ್ಯುನಿಸ್ಟ್ ಪಾರ್ಟಿಯವರು, ಅವ್ರ ಮೈತ್ರಿ, ಅವರೇ ಫ್ರೆಂಡು, ಕಾಂಗ್ರೆಸ್ ಫ್ರೆಂಡು, ಅಂದ್ರೆ I N D A ಮೈತ್ರಿ ಕೊಡ್ತಲಿದ್ದಾರೆ, ಅವರೇ ವಿರೋಧ ಮಾಡ್ತಾವ್ರೆ. ಈಗ ಮೂರ್ ಸಾವಿರದ ಆರುನೂರ ಅರವತ್ತೇಳು ಎಕರೆಯ ಮಾರಾಟ ಮೌಲ್ಯ ಹನ್ನೊಂದು ಸಾವಿರ ಕೋಟಿ, ಸರ್ಕಾರ ಎಕರೆಗೆ ಲಕ್ಷದ ಇಪ್ಪತ್ತು ಸಾವಿರ, ಒಟ್ಟು ಐವತ್ತು ಕೋಟಿಗೆ ಮಾರಾಟ ಮಾಡ್ತೈತೆ. ರಾಜ್ಯ ಬೊಕ್ಕಸಕ್ಕೆ ಹತ್ತು ಸಾವಿರದ ಒಂಬೈನೂರ ಐವತ್ತು ಕೋಟಿ ನಷ್ಟ ಆಗ್ತಾ ಇದೆ. ಸಚಿವ ಸಂಪುಟ ನಿರ್ಧಾರಕ್ಕೆ ಸಿಪಿಐಎಂ ಭಾರಿ ವಿರೋಧವನ್ನು ವ್ಯಕ್ತ ಮಾಡ್ತಿದೆ. I N D A ಮೈತ್ರಿಕೂಟದ ಪಕ್ಷ ಸಿಪಿಐಎಂ. ಇನ್ನು ಬೆಲ್ಲದ್ದು, ಅರವಿಂದ್ ಬೆಲ್ಲದ್ ಇದಕ್ಕೆ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಸರ್ಕಾರ ಮತ್ತೊಂದು ಹಗರಣ ಮೈಮೇಲೆ ಎಳೆದುಕೊಂಡಿದೆ. ಸಿದ್ದರಾಮಯ್ಯನವರೇ, ಇದೇ ನಿಮ್ಮ ಅಪ್ಪನ ಮನೆ ಆಸ್ತಿಯಾ? ಭೂಮಿಯನ್ನ ಕಡಿಮೆ ಬೆಲೆ ಮಾರಾಟ ಸರ್ಕಾರದ ಒಳ ಒಪ್ಪಂದ ಇದು. ಭೂಮಿಯನ್ನ ಕಡಿಮೆ ಬೆಲೆ ಮಾರಾಟ ಸರ್ಕಾರದ ಒಳ ಒಪ್ಪಂದ, ಒಳ ಒಪ್ಪಂದ ಮಾಡ್ಕೊಂಡು ಲೂಟಿ ಮಾಡ್ತಾ ಇದೀರಿ. ಹಿಂದಿನ ದರಕ್ಕೆ ಮಾರಾಟ ಮಾಡಿದ್ರೆ ನಮ್ಮ ವಿರೋಧ ಇಲ್ಲ, ಇವತ್ತಿನ ರೇಟ್ ಏನಿದೆ ಮಾರಾಟ ಮಾಡಿ, ಹಿಂದಿನ ಬೆಲೆಗೆ ಭೂಮಿಯನ್ನ ಮಾರಾಟ ಮಾಡಬೇಕಾಗಿತ್ತು ಅಂತ ಕೇಳ್ತಾರೆ. ಅದನ್ನೇ ಕೇಳ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ವಶಪಡಿಸ್ಕೊಂಡಂತ ಭೂಮಿಗೆ ಇವತ್ತು ಮಾರ್ಕೆಟ್ ರೇಟ್ ಅರವತ್ತೆರಡು ಕೋಟಿ ರೂಪಾಯಿ ಕೇಳೋ ಸಿದ್ದರಾಮಯ್ಯನವರು ಮೂರ್ ಎಕರೆ ಮೂರ್ ಎಕರೆ ಹದಿನಾರು ಗುಂಟೆಗೆ ಅರವತ್ತೆರಡು ಕೋಟಿ ಕ್ಲೈಮ್ ಮಾಡೋ ಸಿದ್ದರಾಮಯ್ಯನವರು ಮೂರ್ ಸಾವಿರದ ಆರ್ನೂರ ಅರವತ್ತೇಳು ಎಕರೆಯನ್ನ ಐವತ್ತು ಕೋಟಿಗೆ. ಲಿಟರಲಿ ಶಾಕ್. ಅನ್ಯಾಯ ಇದು, ಅನ್ಯಾಯ ಇದು. ನಾನು ವಿನಾಯಕ್ ಎಸ್ ಎಕ್ಸ್ಪ್ಲೈನ್ ಮಾಡಿ ಇನ್ನೊಂದಷ್ಟು. ನಾನು ಅರವಿಂದ್ ಬೆಲ್ಲದವ್ರನ್ನ ಫೋನ್ ತಗೊಳಕ್ ಟ್ರೈ ಮಾಡ್ತೀನಿ. ಕಮಾನ್, ಎಕ್ಸ್ಪ್ಲೈನ್ ಮಾಡಿ.
ಸರ್ ಖಂಡಿತ ಏನಂತಂದ್ರೆ ದೊಡ್ಡ ಒಂದು ಅನ್ಯಾಯ ಸರ್, ರಾಜ್ಯಕ್ಕೆ ಆಗ್ತಿರೋ ಅನ್ಯಾಯ. ಯಾಕಂತಂದ್ರೆ ಹತ್ತು ಸಾವಿರ ಕೋಟಿ ಲಾಸ್ಟ್ ಲಾಸ್ ಆಗ್ತಿದೆ. ಅಂದ್ರೆ ಇವ್ರು ಹೇಳ್ತಾರೆ jindal ನಮ್ಮ ರಾಜ್ಯದಲ್ಲಿ ತೊಂಬತ್ತು ಸಾವಿರ ಕೋಟಿ ಇನ್ವೆಸ್ಟ್ಮೆಂಟ್ ಮಾಡಿದೆ, ಇದರಿಂದ ಐವತ್ತು ಸಾವಿರ ಜಾಬ್ ಸಿಕ್ಕಿದೆ, ಉದ್ಯೋಗ ಸಿಕ್ಕಿದೆ ಅಂತ ಹೇಳ್ತಾರೆ.
ಹ್ಮ್
ನಾನು ಬಳ್ಳಾರಿ ಜಿಲ್ಲೆಯಲ್ಲಿ ಮೂಲತಃ, ನನಗೆ ಗೊತ್ತಿದೆ jindal ಕಂಪ್ನಿಯಲ್ಲಿ jindal ಕಂಪ್ನಿಯಲ್ಲಿ ಎಷ್ಟು ಜನ ರಾಜ್ಯರಿದ್ದಾರೆ, ಎಷ್ಟು ಜನ ಹೊರ ರಾಜ್ಯರಿದ್ದಾರೆ, ಎಷ್ಟು ಜನ ಪಕ್ಕ ಆಂಧ್ರದಲ್ಲಿ ಇದ್ದವ್ರು ಇಲ್ಲಿ ಬಂದು ಕೆಲಸ ಮಾಡ್ತಾರೆ, ನಮ್ಮ ರಾಜ್ಯದ ಜನರಿಗೆ ಎಷ್ಟು ಕಿರು ಕಿರುಕುಳ ಕೊಡ್ತಾವ್ರೆ ಅನ್ನೋದು ನನಗೆ ಗೊತ್ತಿದೆ.
ಹ್ಮ್ ಏ ಓಕೆ, ನಿಮ್ ಜಿಲ್ಲೆ. ಹಾ ಹ್ಮ್ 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 ವಾ, ವಂಡರ್ಫುಲ್.
ಓಕೆ, ಇವ್ರ ಹೆಸರಿಗೆ ಮಾತ್ರ ಎಸ್ ಸರ್, ಹೌದು,
ನಿಮ್ ನಿಮ್ ವಿಷಯಕ್ಕೆ ಅದ್ಭುತ. ಅದೇ ಜಿಲ್ಲೆಯವರು. ಎಸ್, ಮಾತಾಡಿ.
ಹೌದು, ಅಲ್ಲವರು ಕೊಟ್ಟರು.
ಹಾ
ಬಟ್ ಹೆಸರಿಗೆ ಮಾತ್ರ ಅಲ್ಲಿ ರಾಜ್ಯ ರಾಜ್ಯ ಅಂತಾರೆ ಅಷ್ಟೇ.
ಹ್ಮ್
ಬಟ್ ಅಲ್ಲಿ ಕೊಡುವಂತಹ ಕಡಿಮೆ ಸಂಬಳ, ಕೊಡುವಂತಹ ಕಿರುಕುಳ ನನಗೆ ನನ್ನ ಕಲೀಗ್ಸ್ ಇದ್ದಾರೆ ಸರ್ ಒಂದಿಷ್ಟು ಜನ, ಅವ್ರು ಹೇಳ್ತಾರೆ, ಅವ್ರ ಅಭಿಪ್ರಾಯ ಹೇಳ್ತಾರೆ, ಹನ್ನೆರಡು ತಾಸು ಕೆಲಸ ಮಾಡಬೇಕು, ಹದಿಮೂರು ತಾಸು ಕೆಲಸ ಮಾಡಬೇಕು, ಅವ್ರು ಹೇಳ್ದಂತೆ ಕೇಳಬೇಕು.
ಹ್ಮ್ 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 ನನ್ಗೊಂದು ಡೌಟು, ಎಕರೆಗೆ ಲಕ್ಷದ ಇಪ್ಪತ್ತು ಸಾವಿರ, ಎಕರೆಗೆ ಲಕ್ಷದ ಐವತ್ತು ಸಾವಿರ ಹೇಳ್ತಾರಲ್ಲ, ರೈತರಿಗೆ ಉಳಿದಿರೋ ಐದು ಕೋಟಿ ಹತ್ತು ಕೋಟಿ ಹೆಂಗೇನಾರ ಸರ್ಕಾರ ಕೊಡುತ್ತಾ ಪರಿಹಾರ? ಹೆಂಗೆ ಕೊಡಲ್ಲ?
ಇಲ್ಲ ಸರ್, ಕೊಡಲ್ಲ ಕೊಡಲ್ಲ. ಅದೇ ಸರ್, ಇವರು ಏನು ಮೂರು ಸಾವಿರ ಎಕರೆ ಕೊಡೋಕೆ ಹೋಗಿದಾರಲ್ಲ, ನನಗೂ ಹತ್ತು ಎಕರೆ ಕೊಟ್ಬಿಡ್ಲಾ ಅಂತ ಅಂತೀರಂತೆ, ಲಕ್ಷ ಇಪ್ಪತ್ತು ಸಾವಿರ ನನಗೆ ಹಾಂ ಕೊಡ್ಬೋದು ಸರ್.
ಹಾ, ನಾನ್ ನೂರು ಜನ ಕೆಲಸ ಕೊಡ್ತೀನಿ, ನಾನೊಂದು ಹತ್ತು ಎಕರೆ ಕೊಟ್ರೆ. ಹ್ಮ್ ಹ್ಮ್
ಬಟ್ ಇದು ಒಂದು ದೊಡ್ಡ ಅನ್ಯಾಯ ಆಗ್ತಿದೆ ಸರ್ ಇಲ್ಲಿ.
ಹ್ಮ್
ಅಂದರೆ ಇವರು ಅರವಿಂದ್ ಬೆಲ್ಲದ್ ಅದೇ ಅದೇ ಹೇಳ್ತಿರೋದು, ಇಲ್ಲಿ ದೊಡ್ಡ ಡೀಲ್ ಆಗಿದೆ ಅಂತ ಕಾಣುತ್ತೆ, ಅದಕ್ಕೆ ಎಷ್ಟೊಂದು ದೊಡ್ಡ ಲಾಸ್ ಮಾಡ್ಕೊಂಡು ಕೊಡ್ತಾ ಇದ್ದಾರೆ ಅಂತಂದು.
ಹ್ಮ್ ಹ್ಮ್ ಹ್ಮ್
ಇವರು ಉದ್ಯೋಗ ಸೃಷ್ಟಿ ಮಾಡೋದಕ್ಕೆ ಬಳ್ಳಾರಿನೇ ಹಾಕ್ಬೇಕಿತ್ತು.
ಹ್ಮ್ ಹ್ಮ್
ಬಳ್ಳಾರಿ ಗಣಿ ಪ್ರದೇಶ, ಅದು ಚಿನ್ನದಂತಹ ಊರು ಸರ್, ಅದು ಮಣ್ಣನ್ನಾಗಿದ್ರೆ ಕೋಟಿ ಕೋಟಿ ಸಿಗುತ್ತೆ ಅಲ್ಲಿ.
ಹ್ಮ್ ಹ್ಮ್ ಅಲ್ಲ, ಒಂದು
ಅಂತ ಒಂದು ಪ್ರದೇಶದಲ್ಲಿ ಇವರು ಲಕ್ಷದ ಇಪ್ಪತ್ತು ಸಾವಿರ ಕೊಡ್ತಾರಂದ್ರೆ.
ಹ್ಮ್
ಒಂದ್ ಒಂದು ಮರಳಿನ ಲಾರಿ ಬೆಲೆ ಮಲ್ಟಿ
ಹ್ಮ್ ಲಕ್ಷಾಂತರ.
ಹೌದು ಸರ್,
ಆಕ್ಸಲ್ ದಾರಿ ಹೆಚ್ಚು ಕಮ್ಮಿ ಒಂದ್ ಐವತ್ ಸಾವಿರ ಲಕ್ಷ ಇರ್ಬೇಕೇನೋ ಬೆಂಗಳೂರಲ್ಲಿ.
ಹೌದು ಸರ್,
ಹೌದು ಹೌದು ಹೌದು.
ಒಂದ್ ಎಕರೆ ಜಮೀನ ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿಗೆ,
ಹೌದು
ಅದೇ ಇವ್ರು ಹೇಳ್ದಂಗೆ ಚಿನ್ನದ
ಒಂದ್ ಎಕರೆ ಜಮೀನ ಲಕ್ಷದ ಐವತ್ತು ಸಾವಿರ ರೂಪಾಯಿಗೆ.
ಹೌದು ಸರ್,
ಭೂಮಿ ಸರ್ ಅದು.
ಆಮೇಲೆ ನೀವು ಅಲ್ಲಿ ಗಣಿ ಅದಿರು ಒಂದ್ ಲೋಡೆ ಲಕ್ಷಾಂತರ ರೂಪಾಯಿ ಇರ್ತದೆ.
ಹೌದು ಸರ್,
ಟನ್ನು
ಬಟ್ ಇದರಿಂದ ಏನು ಅಂತ ಈಗ ಏನೋ ಸಮಥಿಂಗ್ is there.
ಹೌದು. ಇವರು ಅದೇ ಭೂಮಿನ.
ಸಿದ್ದರಾಮಯ್ಯನವ್ರ ಭೂಮಿಗೆ ಎಕರೆಗೆ ಹದಿನೇಳು ಕೋಟಿ ರೂಪಾಯಿ,
ಕೋಟಿ ರೂಪಾಯಿ.
ಹೌದು
ಬಳ್ಳಾರಿ ರೈತರಿಗೆ ಅಲ್ಲಿರೋ ಹೊಸ ಭೂಮಿಗೆ ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಎಕರೆಗೆ.
ಹೌದು
ಯಾಕೆ ಇದನ್ನ ಬಿಜೆಪಿ ಅವರು ವಿರೋಧ ಮಾಡಿರೋ ರಾಜಕೀಯ, ಜೆ ಡಿ ಎಸ್ ಅವರು ವಿರೋಧ ಮಾಡಿರೋ ರಾಜಕೀಯ, I N D A ಮೈತ್ರಿಕೂಟದ ಅಂಗಪಕ್ಷ ಸಿಪಿಐಎಂ ಕಮ್ಯುನಿಸ್ಟ್ ಪಕ್ಷವೇ ವಿರೋಧ ಮಾಡ್ತಿದೆ.
ಹೌದು
ಬಿಜೆಪಿ ಅವ್ರ ಮಾತು ಕೇಳಬೇಡಿ, ಜೆ ಡಿ ಎಸ್ ಅವ್ರ ಮಾತು ಕೇಳಬೇಡಿ, ಅಟ್ಲೀಸ್ಟ್ ಕಮ್ಯುನಿಸ್ಟ್ ಪಾರ್ಟಿ ಅವ್ರ ಮಾತು ಕೇಳಿ, ನಿಮ್ಮ ಸ್ನೇಹಿತರದ. ಅಟ್ಲೀಸ್ಟ್ ಸಿದ್ದರಾಮಯ್ಯನವರು ಅವ್ರ ಭೂಮಿಗೆ ಮೂರ್ ಎಕರೆ ಹದಿನಾರು ಗುಂಟೆಗೆ ಅರವತ್ತೆರಡು ಕೋಟಿ ಕ್ಲೈಮ್ ಮಾಡೋರು, ಇದು ರೈತರಿಗೂ ಕ್ಲೈಮ್ ಮಾಡಿ ಕೋಟಿಗಟ್ಟಲೆ ಕೊಡ್ಲಿ ಬಿಡಿ ರೈತರಿಗೆ.
ಹೌದು.
ಹೌದು. ಈಗಿನ
ಅಂದ್ರೆ
ಎಸ್ ವಿನಾಯಕ್
ಬೆಲೆ.
ಸರ್
ಪ್ಲೀಸ್, ನಾನು ನಾನು ಮಧ್ಯೆ ಮಾತಾಡ್ತಾ ಇದ್ದೀನಿ, ತೊಂದರೆ ಕೊಡ್ತೀನಿ ನಿಮ್ಗೆ, ಮಾತಾಡಿ.
ಓಕೆ, ಅದೇ ಸರ್, ಇವರು ಅದೇ ನಾವು ಉದ್ಯೋಗ ಕೊಡ್ತೀವಿ, jindal ಉದ್ಯೋಗ ಸೃಷ್ಟಿ ಮಾಡಲಿ ಅಂತಂದ್ರೆ ಅದೇ ಜಿಲ್ಲೆ ಹಾಕ್ಬೇಕು.
ಹ್ಮ್ ಹ್ಮ್
ಪಕ್ಕಕ್ಕೆ ದಾವಣಗೆರೆ ಇದೆ, ಅದೆಲ್ಲ ರಾಜ್ಯ ಕನೆಕ್ಟ್ ಆಗುತ್ತೆ.
ಹ್ಮ್
ಪಕ್ಕಕ್ಕೆ ಕೊಪ್ಪಳ ಇದೆ, ರಾಯಚೂರು ಇದೆ, ಕಲಬುರಗಿ ಇದೆ.
ಹ್ಮ್ ಅಲ್ಲ ಅದ್ರ ಸಿ ಅಲ್ಲ ಅದ್ರ ಸಿಗಲ್ವಲ್ಲ ಮತ್ತೆ?
ಇವ್ರು ಅದರಲ್ಲ ಇಂಪಾರ್ಟೆಂಟ್ ಇರೋದು. ಇವ್ರಿಗೆ ಬೇಕಾದ್ರೆ ಪ್ಲೇಸ್ ಅಷ್ಟೇ ಅಲ್ಲ ಬೇಕಾಗಿರೋದು. ಇವ್ರ ಕಂಪನಿ ಸ್ಟಾರ್ಟ್ ಮಾಡೋರು, ಉದ್ಯೋಗ ಕೊಡೋರು.
ಹ್ಮ್ ಹ್ಮ್ ಹ್ಮ್
ಉದ್ಯೋಗ ಕೊಡೋರಿಗೆ ಬಳ್ಳಾರಿನೇ ಹಾಕ್ಬೇಕು.
ಹ್ಮ್ but Jindal steel I think ಅದೇನೋ ಆದ್ರೂ ಓಲಿ ಅವ್ರೇನೋ ಭೂಮಿ ಗಿಮಿ ಬಗಿದೆ ಶೆಡ್ ಹಾಕೊಂಡೇನೋ ಮಾಡ್ತಾರೆ ಅನ್ನೋದಾದ್ರು, ಆದ್ರೂ ಎಕರೆ ಲಕ್ಷದ ಇಪ್ಪತ್ತು ಸಾವಿರ ಲಕ್ಷದ ಐವತ್ತು ಸಾವಿರ
ಕಲಬುರಗಿ ಇದೆ, ಬಾಗಲಕೋಟೆ ಇದೆ, ಬಿಜಾಪುರ ಇದೆ, Kalyan ಮಾಡ್ತಾರೆ. ಹೌದು
ಹೌದು.
ಎಕರೆ ಮರ್ಯಾದೆ ಇಲ್ವೋ, ಭೂಮಿಗೆ ಮರ್ಯಾದೆ ಇಲ್ವೋ, ಇಲ್ಲ ನಿರ್ಧಾರ ತಗೊಂಡವ್ರ ಮರ್ಯಾದೆ ಇಲ್ವೋ ಗೊತ್ತಿಲ್ಲ ನನ್ಗೆ.
ಹೌದು
ಕೊಟ್ಟೋರಿಗೆ ಮರ್ಯಾದೆ ಇಲ್ಲ ಅಷ್ಟೇ.
ರೈತರು ಓಲಿ ಅಪ್ಪ ಇವ್ರು ಕೊಡ್ಲಿ, ಒಂದ್ ರೂಪಾಯಿ ಎಕರೆ ಕೊಡ್ಲಿ, ರೈತರಿಗೆ ಒಂದ್ ಹತ್ತು ಕೋಟಿ ಕೊಡ್ಲಿ ಎಕರೆಗೆ.
ಹೌದು ಕೊಡಿ ಹೌದು ಹೌದು.
ಹ್ಮ್
ಅಂದರೆ ಸರ್
ಸಿದ್ದರಾಮಯ್ಯನವ್ರ ಭೂಮಿಗೆ ಮಾತ್ರ ನೀವು ಎಕರೆಗೆ ಹದಿನೇಳು ಕೋಟಿ ಕ್ಲೈಮ್ ಮಾಡ್ತೀನಿ ಅನ್ನೋದಾದ್ರೆ ರೈತರ ಭೂಮಿಗೆ ಯಾಕೆ ಒಂದೂವರೆ ಲಕ್ಷ
ಈಗ ಅದೇ ಸರ್, ಆ ಪ್ಲೇಸಲ್ಲಿ ಈಗ ಮೂರ್ ಸಾವಿರದ ಆರ್ನೂರು ಎಕರೆ ಕೊಡ್ತಾ ಇದ್ದಾರೆ, ಅಲ್ಲಿ ಇಷ್ಟೊಂದು ರೈತರ ಭೂಮಿ ಕೂಡ ಇದ್ದೇ ಇರುತ್ತೆ.
ಯಾಕೆ ಅಂತ? ಹಾ ಹೌದು, ಎಷ್ಟು ಕೊಡ್ತಾರೆ
ಅವ್ರಿಗೆ ಪರಿಹಾರ ಎಷ್ಟು ಕೊಡ್ತಾರೆ ಇವರು?
ಹಾಂ, ಅದೇ
ಅದೇ ಅದೇ ಕ್ವಶನ್ ಅಲ್ಲ. ಈಗ ಇವ್ರು ಕೊಡೋದೇ ಒಂದ್ ಲಕ್ಷದ ಇಪ್ಪತ್ತೆರಡು ಇಪ್ಪ ಒಂದ್ ಲಕ್ಷದ ಇಪ್ಪತ್ತು ಸಾವಿರಕ್ಕೆ ರೈತರಿಗೆ ಎಷ್ಟು ಸಿಗ್ಬೇಕಂಗಿದ್ರೆ?
ಅಲ್ವಾ? ಜಿಂದಾಲ್ ಪುಕ್ಸಟೆ ಕೊಡ್ಲಿ ಇವರು,
ಹೌದು
ಎಷ್ಟು ಕೊಡ್ತಾರ?
ರೈತರಿಗೊಂದು ಐದೈದು ಕೋಟಿ ಕೊಡ್ಲಿ ಎಕರೆಗೆ,
ಹೌದು
ಹ್ಮ್
ರೈತರಿಗೆ ಐದೈದು ಕೋಟಿ ಕಟ್ಟ ಅದು ಒಂದೊಂದು ಕೋಟಿ ಕೊಡ್ಲಿ.
ಹೌದು
ಇಲ್ಲಿ ಮೂಡ ಅಂತ ಮಾಡ್ತಾರೆ ಗೊತ್ತಾ, ಮೈಸೂರು ಮೂಡ,
ಹೌದು
ಹೌದು.
ಅಲ್ಲಿ ವಿಜಯನಗರ ಡಿಸ್ಟ್ರಿಕ್ಟ್ ಅಲ್ಲ ಊಡ ಅಂತ ಮಾಡ್ಲಿ,
ಹೌದು
ಅದು ಎಕರೆಗೆ ಒಂದ್ ಹತ್ತು ಕೋಟಿ ತರ ಆಗ್ಲಿ. ಬಟ್ ಸೀರಿಯಸ್ ಜಾಬ್ ನೀವ್ ಹೇಳಿದ್ರಿ, ಎಂಪ್ಲಾಯ್ಮೆಂಟ್ ಕ್ರಿಯೇಷನ್ ಬಿಡ್ಕೋಸಿ.
ಹೌದು.
ನಮ್ ಜಮೀನ್ ನಮ್ ತಾವ್ ಕಿತ್ಕೊಂಡು ಇಪ್ಪತ್ ಸಾವಿರ ಸಂಬಳ ಕೊಟ್ಟು ನಮ್ಮನ್ ಜೀತಕ್ಕೆ ಇಟ್ಕೊಳ್ಳೋದೇನೈತೆ ಇಲ್ಲಿ?
ಕೊಟ್ಟು ಜೀತ ಹಿಡ್ಕೊಳ್ಳೋದು. ಹೌದು, ಅದೇ
ಇದೇ ಸರ್. ಇನ್ನೊಂದು ಈ ಫಾಕ್ಸ್ಕಾನ್ ತರ್ತಾರೆ, ಅದೇ ಚೀನಾ ಐಫೋನ್ ಮಾಡ್ಲು ಉತ್ಪತ್ತಿ ಮಾಡೋಕ್ಕೆ, ಅದೇ ಹದಿನೈದು ಸಾವಿರಕ್ಕೆ ಜಾಬ್ ಆಗುತ್ತೆ, ಹತ್ತು ಸಾವಿರ ಆಗುತ್ತೆ ಅಂತಾರೆ.
ಹಾ ಹ್ಮ್ ಹೌದೌದು.
ಬಟ್ ಅಲ್ಲೆಲ್ಲ ನಮ್ಮ ಲೋಕಲ್ ಕನ್ನಡಿಗರಿಗೆ ಜಾಬ್ ಸಿಗಲ್ಲ ಸರ್. ಆ್ಯಕ್ಚುಲಿ ಯಾರು ಟೆಕ್ನಿಷಿಯನ್ ಇರ್ತಾರೋ, ಯಾರು ಬಿ ಕಂಪ್ಯೂಟರ್ ಸೈನ್ಸ್ ಮಾಡಿರ್ತಾರೋ
ಹ್ಮ್ ಹ್ಮ್ ಹ್ಮ್
ಹೊರಗೆ.
ಅಂಥವ್ರಿಗೆ ಜಾಬ್ ಸಿಗುತ್ತೆ. ಈ ಲೋಕಲ್ ಇದ್ರಿಗೆ ಎಲ್ಲಿ ಸಿಗುತ್ತೆ?
ಪುಣ್ಯಾತ್ಮ ಸಂತೋಷ್ ಲಾಡು ಕನ್ನಡಿಗರಿಗೆ ಮೀಸಲಾತಿ ತರ್ತೀನಿ ಅಂತ ಹೋದಾಗ ವಿರೋಧ ಮಾಡಿದ ಒಂದಷ್ಟು ಕಂಪ್ನಿಯವ್ರು ಇರ್ಲಿ, ಅದ್ರ ಜೊತೆಗೆ ಸಿದ್ದರಾಮಯ್ಯ ಸಂಪುಟದ ಒಂದಿಬ್ರು ಮಹಾನ್ ಸಚಿವರೇ ವಿರೋಧ ಮಾಡಿದ್ರು ಅದನ್ನ.
ಹ್ಮ್
ಹೌದು
ಮಹಾನ್ ಸಚಿವರೇ, ಭೂಮಿ ಕನ್ನಡಿಗರದು, ಕೆಲಸ ಕನ್ನಡಿಗರಿಗೆ ಐವತ್ತು ಪರ್ಸೆಂಟ್ ಆರ ಕೊಡಿ ಅಂತಂದ್ರೆ ಆ ಮೀಸಲಾತಿಯನ್ನ ವಿರೋಧ ಮಾಡೋರೆ ಅದೇ ಮಂತ್ರಿಗಳು.
ಹ್ಮ್.
ಖಂಡಿತ ಸರ್.
ನೀವಿನ್ ಕೆಲಸ ಎಲ್ಲಿ ಕೊಡ್ತಾರೆ ಮಣ್ಣು ಇವ್ರು ಪುಡ್ಕೋಸಿ?
ಕೊಡಲ್ಲ ಸರ್.
ಹೌದು.
ಅಂದ್ರೆ ನೀವು ಅದೇ ಕೋಲಾರನ ಚಿಕ್ಕಬಳ್ಳಾಪುರದಲ್ಲ ಪ್ಲಾಂಟ್ ಹಾಕಿ ನಾನು ಕೆಲಸ ಕೊಡ್ತೀನಿ, ಲೋಕಲ್ಲರೇ ಕೆಲಸ ಕೊಡಿ, ಅದು ಹೆಲ್ಪ್ ಆಗುತ್ತೆ.
ಹ್ಮ್ ಬಟ್ ರೀ ಸುಮ್ನೆ ನೀವೊಳ್ಳೆ ಕತೆ ಆಯ್ತು.
ನೀವು ಯಾರೋ ಆಂಧ್ರದವರು ತಮಿಳ್ನಾಡು
ಒಂದ್ ಕೋಟಿ ಎರಡು ಕೋಟಿ ರೂಪಾಯಿ ಭೂಮಿನ ಇವರು ಒಂದೂವರೆ ಲಕ್ಷ ಕೊಟ್ಬಿಟ್ಟು ಅದೇ ಇಪ್ಪತ್ ಸಾವಿರದಂಗೆ ಐವತ್ತು ವರ್ಷ ಕೊಟ್ರ ಸಂಬಳ ಆಗಲ್ವಲ್ರಿ?
ಹೌದು.
ಖಂಡಿತ ಆಗಲ್ಲ ಸರ್,
ಇವರು ಜಿಂದಾಲ್ಗೆ ಸರ್ಕಾರದವ್ರು ಪುಕ್ಸಟೆ ಕೊಡ್ಲಿ, ರೈತರಿಗೆ ಒಂದ್ ಕೋಟಿನ ಎರಡು ಕೋಟಿನ ಮೂರ್ ಕೋಟಿನೋ ಇಲ್ಲ ಸಿದ್ದರಾಮಯ್ಯ ತರ ಹದಿನೆಂಟು ಕೋಟಿನಾರ ಕೊಡ್ಲಿ ಎಕರೆಗೆ.
ಆಗಲ್ಲ ಸರ್, ಕೊಡಲ್ಲ.
ಹದಿನೆಂಟು ಬೇಡ, ಅಟ್ಲೀಸ್ಟ್ ಎಂಟು ಕೋಟಿನಾರ ಕೊಡ್ಲಿ ಎಕರೆಗೆ.
ಇನ್ನೊಂದು ಕ್ವಶನ್ ಸರ್, jindal ಕಂಪ್ನಿ ಏನು ಲಾಸ್ ಆಗಿಲ್ಲ, ದೊಡ್ಡ ಕಂಪನಿ, ನಮ್ಮ ರಾಜ್ಯ ಅಲ್ಲ ಬೇರೆ ರಾಜ್ಯಗಳು ಕೂಡ ಇದೆ, ಲಾಭದಲ್ಲಿರುವಂಥ ಕಂಪ್ನಿ.
ಹಾ ಹಾ ಹಾ
ಆ ಕಂಪ್ನಿಗೆ ಯಾಕೆ ಅಷ್ಟೊಂದು ಕಡಿಮೆ ಅಮೌಂಟ್ ಕೊಡಬೇಕು?
ಅವ್ರು ಹೇಳೋದು ಕೆಲವ್ರು ಹೇಳ್ತಾರೆ ಅವ್ರು ಬಿಟ್ಟು ಓಡೋಗ್ಬಿಟ್ರೆ ಅಂತ. ಟ್ಯಾಕ್ಸ್ ತಿನ್ನೋದು ಸರ್ಕಾರ,
ಬಿಟ್ಟು ಓಡೋಗಲ್ಲ ಸರ್
ಹ್ಮ್.
ರೈತರಿಗೆ ಮಣ್ ತಿನ್ಬೇಕಾ?
ಮಣ್ಣು ತಿನ್ಬೇಕು. ಹೌದು.
ಮಣ್ ತಿನ್ಬೇಕಾ ರೈತರು?
ಇವರು, ಖಂಡಿತ ಬಿಟ್ಟು ಹೋಗಲ್ಲ ಸರ್ jindal. ಯಾಕಂದ್ರೆ ಪಕ್ಕ ಕೂಡ ಆಂಧ್ರ, ಆಂಧ್ರ ಗಡಿಯಲ್ಲಿ ಕೂಡ ಗಣಿಗಾರಿಕೆ ಇದೆ, ಇವ್ರು ಇರುವಂಥ ಪ್ರದೇಶದಲ್ಲಿ ಗಣಿಗಾರಿಕೆ ಇದೆ, ಇವ್ರು ಬೇಕಾದಂಥ ಟ್ರೈನ್ ಏನ್ ಬೇಕು, ಇವ್ರು ಗೂಡ್ಸ್ ಟ್ರೈನ್ ಏನು ಹೋಗ್ಬೇಕು, ಅದು ಅದೆಲ್ಲ
ಹ್ಮ್ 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 ಹ್ಮ್
ಎಲ್ಲ ವ್ಯವಸ್ಥೆ ಮಾಡಿದ್ರು.
ಇದೆ.
ಹೌದು.
ಹ್ಮ್ ಹ್ಮ್ ಓಕೆ ಹ್ಮ್ ಹ್ಮ್ ಹ್ಮ್
ಪಕ್ಕದಲ್ಲೇ ನಾರೇಳೆ ಜಲಾಶಯ ಇದೆ, ಇವ್ರು ನೀರಿನ ಕೊರತೆ ಇಲ್ಲ ಅಲ್ಲಿ. ಇನ್ಯಾಕೆ ಬಿಟ್ಟು ಹೋಗ್ತಾರೆ ಅವರು? ಬಿಟ್ಟು ಹೋಗಿದ್ರೆ ಯಾವುದೋ ಸಂದರ್ಭದಲ್ಲಿ ಹೋಗ್ಬೋದಿತ್ತಲ್ಲ, ಜಾರ್ಖಂಡಿಗೆ ಹೋಗ್ಬೋದಿತ್ತು, ಮಣಿಪುರಕ್ಕೆ ಹೋಗ್ಬೋದಿತ್ತು, ಹೋಗಲ್ಲ ಅವರು.
ಹ್ಮ್ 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 ಹ್ಮ್
ಎಲ್ಲ ಬೇಕಾದಂತ ಎಲ್ಲಾನು ಮಾಡ್ಕೊಂಡಿದ್ದಾರೆ ಅವರೆಲ್ಲ. ಈಗ
ಬಟ್ ಈ ಮೂರ್ ಸಾವಿರದ ಆರ್ನೂರ ಅರವತ್ತೇಳು ಎಕರೆ ಕೊಡೋದ್ರಲ್ಲ ಷಡ್ಯಂತ್ರ ಇದೆ.
ಷಡ್ಯಂತ್ರ ಇದೆ ಸರ್,
ಕೊಡ್ಲಿ, ಕೊಡೋದಿದ್ರೆ ರೈತರಿಗೂ ಒಂದು ಒಂದು ಎಕರೆಗೆ ಐದೈದು ಕೋಟಿನೋ ಹತ್ತು ಕೋಟಿನೋ
ಕೊಡ್ಲಿ
ಕೊಡ್ಲಿ ಸರ್.
ಕೊಡ್ಲಿ.
ಕೊಡ್ಲಿ.
ಯಾಕೆ ಒಂದೂವರೆ ಲಕ್ಷ ಕೊಡ್ತೀರಿ?
ಹೌದು.
ಹೌದು
ಓಲಿ ರೈತರಿಗೆ jindal ತಾವ್ ನೀವು ಪುಕ್ಸಟ್ಟೆ ಕೊಡಿ, ರೈತರಿಗೆ ಮಾತ್ರ ಒಂದ್ ಕೋಟಿನೋ ಐದು ಕೋಟಿನೋ ಹತ್ತು ಕೋಟಿ ಕೊಡಿ.
ಹೌದು
ಎಸ್ ವಿಜಯ್ ಸರ್ please.
ಅದೇ ಹಿಂದೆ ಇದೇ ಬಿ ಜೆ ಪಿಯವರು ಆರೋಪ ಮಾಡಿದರು.
ಹ್ಮ್
ಬಿ ಜೆ ಪಿ ಮಾಡುವಾಗ ಅವ್ರು ಆರೋಪ ಮಾಡಿದರು, ಇವರು ಕೊಡಂಗಿಲ್ಲ ಕಮ್ಮಿ ರೇಟಿಗೆ ಹಾಗೆ ಹೀಗೆ ಅಂತೇಳಿ ಧರಣಿ ಕೂಡ ಮಾಡಿದ್ರು ಕಾಂಗ್ರೆಸ್ನವ್ರು.
ಹ್ಮ್ ಹ್ಮ್
ಬಟ್ ಅವ್ರು ಕೊಟ್ಟರೆ ತಪ್ಪು, ಇವ್ರು ಕೊಟ್ಟರೆ ಸರಿ.
ಹ್ಮ್ ಹ್ಮ್ ಯಾರು ಕೊಡೋದ್ ಬೇಡ,
ಹ್ಮ್.
ಕೊಡೋದಿದ್ರೆ ರೈತರಿಗೆ ಎಕರೆಗೆ ಐದೈದು ಕೋಟಿ ಕೊಡಿ.
ಹ್ಮ್.
ನಾನು ಇದನ್ನೇ ಹೇಳ್ತಿರೋದು. ನೈಂಟಿ ಏಟ್ ಅಲ್ಲಿ ವಶಪಡಿಸ್ಕೊಂಡಂತ ಭೂಮಿಗೆ ನೀವು ಅರವತ್ತೆರಡು ಕೋಟಿ ಮೂರ್ ಎಕರೆ ಹದಿನಾರು ಎಕರೆ ಹದಿನಾರು ಗುಂಟೆ ಕ್ಲೈಮ್ ಮಾಡುವಂತ ಸಿದ್ದರಾಮಯ್ಯನವರು ಬಳ್ಳಾರಿ ರೈತರಿಗೆ ಯಾಕೆ ಎಕರೆಗೆ ಅಟ್ಲೀಸ್ಟ್ ಐದು ಕೋಟಿನಾರ ಕೊಡಬಾರ್ದು?
ಇದು ರೈತರ ದಂಗೆ ಆಗ್ಬೇಕು, ಅವಾಗ
ಹೌದು ಸರ್. ಇನ್ನೊಂದು ಸರ್,
ಆ ಏ ರಾಜ್ಭವನದಲ್ಲೇ ದಂಗೆ ಆಗ್ಲಿ ಅನ್ಬೇಕಾ ನೀವು?
ಮಾತು ಕೇಳೋದು ಅವರು. ರೈತರ ದಂಗೆ ಆಗ್ಬೇಕು
ರೈತರು ದಂಗೆ ಆಗಿರೋ ತಪ್ಪೇನಿಲ್ಲ. ಎಸ್ ಕಮಾನ್
ಇದು ಸಚಿವ
ಅಲ್ವಾ?
ಆಗ್ಲಿ.
ಸಂಪುಟದಲ್ಲಿ
ಅದಾದ ಆದ್ರೆ ಅಟ್ಲೀಸ್ಟ್ ಗೊತ್ತಾಗ್ಲಿ ಹೇಳಿ.
ಹಾ
ಸಚಿವ ಸಂಪುಟದಲ್ಲಿ ತೆಗೆದುಕೊಂಡಂತ ನಿರ್ಧಾರ ಆಗಿದೆ ಇದು.
ಹ್ಮ್
ಸಚಿವ ಸಂಪುಟ ಸಭೆಯಲ್ಲಿ ಬಳ್ಳಾರಿ ಜಿಲ್ಲೆಯನ್ನ ಪ್ರತಿನಿಧಿ ಮಾಡ್ಬೇಕಂತ ಸಚಿವರೇ ಸದ್ಯಕ್ಕಿಲ್ಲ ಅಲ್ಲಿ,
ನಾಗೇಂದ್ರ ಜೈಲ್ಗೆ ಹೋಗೋರಲ್ಲ.
ಜೈಲಿಗೆ ಹೋಗ್ಯಾರ. ಈ ಸದ್ಯಕ್ಕೆ ಜಮೀರ್ ಅಹಮದ್ ಅಲ್ಲಿರುವಂತದ್ದು.
ಹಾ
ಈಗ ಅವ್ರಿಗೆ ಹೆಂಗ್ ಗೊತ್ತಿದೆ ಲೋಕಲ್ ಪರಿಸ್ಥಿತಿ?
ಹಾ ಹ್ಮ್ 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 ಹ್ಮ್
ಇದೇ ಕಾರಣಕ್ಕೆ ಅಲ್ಲಿ ಒಂದಿಷ್ಟು ತೀರ್ಪನ್ನ ಇದು ಮಾಡ್ಕೊಂಡಿದ್ದಾರೆ, ಆದೇಶವನ್ನು ಕೊಟ್ಟಿದ್ದಾರೆ. ಬಟ್ ಇನ್ನೊಂದ್ ಕಡೆ ಇದೇ ಯಾರು ಕೈಗಾರಿಕಾ ಸಚಿವ ಎಂ ಬಿ ಪಾಟೀಲ್ ಹೇಳ್ತಾರೆ, ಎಲ್ಲಾ ಕಂಪ್ನಿಗಳು ತಮಿಳುನಾಡು, ಮಹಾರಾಷ್ಟ್ರ, ಗುಜರಾತ್, ಆಂಧ್ರ ಪ್ರದೇಶ, ತೆಲಂಗಾಣಕ್ಕೆ ಹೋಗ್ತವೆ, ನಾವು ಫ್ರೀಯಾಗಿ ಕೊಟ್ಟರು ಸಹಿತ ಏನ್ ತಪ್ಪಿದೆ ಅಂತ ಕೇಳ್ತಾರೆ.
ಹ್ಮ್ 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 ಯಾರು?
ಅಂದ್ರೆ ಎಂ ಬಿ ಪಾಟೀಲ್ ಕೇಳ್ತಾರೆ.
ಈಗ ಇದಕ್ಕೂ ಮುಂಚೆ ಒಂದು ಡಿಬೇಟ್ ಮಾಡಿದ್ವಿ, ಕೆ I A D B ನಲ್ಲಿ ಕೈಗಾರಿಕೆ ನಡೆಸಿರೋರಿಗೆ ಭೂಮಿ ಕೊಟ್ಟಿರೋ ಆರೋಪವನ್ನು ಹೊತ್ತಂತ ಎಂ ಬಿ ಪಾಟೀಲ್ರು
ಎಂ ಬಿ ಪಾಟೀಲ್. ಹ್ಮ್.
ಕೈಗಾರಿಕೆ ನಡೆಸಿರೋರ್ಗೆ ಭೂಮಿ ಕೊಟ್ಟಿದ್ದಾರೆ ಅಂತ ಆರೋಪವನ್ನು ಹೊತ್ತಿರ್ತಕ್ಕಂಥ ಎಂ ಬಿ ಪಾಟೀಲ್ರು ಇಲ್ಲಿಲ್ದ್ರೆ ಅಲ್ಲಿಗೆ ಹೋಗ್ತಾರೆ.
ಹೌದು, ಅಷ್ಟೇ ಸರ್.
ಕತ್ತೆ ಬಾಲ ಕುದುರೆ ಜುಟ್ಟು. ಎಕರೆ ಯಾಕೆ ನಾವು ಒಂದೂವರೆ ಲಕ್ಷ ಕೊಡ್ಬಾ?
ಕೊಡಬೇಕು. ಹೌದು
ಹೌದು
ಓದೋನ್ ಓದ, ಒಂದೂವರೆ ಲಕ್ಷಕ್ಕೆ ಯಾಕೆ ಕೊಡ್ಬೇಕು?
ಹೌದು
ರೈತರಿಗೆ ಎಂ ಬಿ ಪಾಟೀಲ್ರೇ ತಮ್ಮ ಕೈಯಾರ ಮನೆ ದುಡ್ಡು ತಂದ್ಬಿಟ್ಟು ಎಕರೆನ ಒಂದು ಒಂದ್ ಕೋಟಿಗೋ ಎರಡು ಕೋಟಿಗೋ ಖರೀದಿ ಮಾಡಿ ಪುಕ್ಸಟೆ ಕೊಡ್ಲಿ jindal ಅವ್ರಿಗೆ.
ಹೌದು
ಹೌದು
ರೈತರ ಭೂಮಿನ ಯಾಕಷ್ಟು ಕಡಿಮೆ ಕೊಡ್ಬೇಕು? ಸರ್ಕಾರದ ಭೂಮಿನ ಯಾಕಷ್ಟು ಕಡಿಮೆ ಕೊಡ್ಬೇಕು? ಸರ್ಕಾರ ಯಾರ್ದು?
ಹ್ಞೂ ಹೌದು,
ನಮ್ದು ತಾನೆ
ಹೌದು, ಜನರ ತೆರಿಗೆ ಹಣ ಜನರದು.
ಅಲ್ವಾ?
ಹೌದು
ಯಾಕದು? ಎಸ್, ನಾನು ಅವಾಗಿಂದ ಅರವಿಂದ್ ಬೆಲ್ಲದವ್ರಿಗೆ ಟ್ರೈ ಮಾಡ್ತಾ ಇದ್ದೀನಿ ಮಾತಾಡ್ಲಿಕ್ಕೆ. ಅರವಿಂದ್ ಬೆಲ್ಲದವರು ಫೋನ್ ರಿಸೀವ್ ಮಾಡ್ತಾ ಇಲ್ಲ, ಗೊತ್ತಿಲ್ಲ, ಬ್ಯುಸಿ ಬರ್ತಾ ಇದೆ. ಈ ಪ್ರಕರಣ ಸಂಬಂಧಪಟ್ಟಂತೆ ವಿಧಾನಸಭೆಯ ವಿರೋಧ ಪಕ್ಷದ ಉಪನಾಯಕ Arvind bellad ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು.
ಹೌದು
ಕೊಡಬೇಡಿ ಇದನ್ನ ಅಂತ, ಕೊಡಬೇಡಿ ಅಂತ ಹೇಳಿದ್ರು Arvind bellad.
ಕೊಡಬೇಡಿ. ಹೌದು, ಅಂದರೆ ಇವತ್ತಿನ ದರಕ್ಕೆ ಕೊಟ್ಟರೆ ನಮ್ಮ ಯಾವುದೇ ವಿರೋಧ ಇಲ್ಲ.
ಇವತ್ತಿನ ದರಕ್ಕಾದ್ರೆ ಕೊಡಿ.
ಸರ್, ಅವ್ರು ಇವತ್ತಲ್ಲ Arvind bellad.
Arvind bellad ಇನ್ಫೋಸಿಸ್ ಭೂಮಿ ಕೊಟ್ಟಕ್ಕೆ ವಿರೋಧ ಮಾಡಿದ್ರು,
ಹೌದು.
ಹೌದೌದು,
ಇನ್ನೂ ಉದ್ಯೋಗ ಸೃಷ್ಟಿ ಮಾಡಿಲ್ಲ, ಕೆಲಸ ಮಾಡಿಲ್ಲ ಇವರು ಅಂತ.
ಹ್ಞೂ
ಕರೆಕ್ಟ್
ಸೊ ಹಾಗಾಗಿ ಎಸ್, ಇನ್ನೊಂದಷ್ಟು ಪಾಯಿಂಟ್ಸ್ ಇರಂಗೈತೆ ನಿಮ್ಮ ಹತ್ರ ವಿನಾಯಕ್, ಪ್ಲೀಸ್.
ಸರ್. ಅದೇ ಇವರು ಅದೇ ಅಷ್ಟೊಂದು ಕಡಿಮೆ ಬೆಲೆಗೆ ಯಾಕೆ ಕೊಟ್ಟರು ಅಂತ ಕ್ವಶನ್ ಮಾರ್ಕ್.
ಹ್ಮ್
ಅಂದ್ರೆ ಅದು ಭೂಮಿ ಬೆಲೆ ಬಾಳ್ತಿರೋದು ಸುಮಾರು ಹನ್ನೊಂದು ಸಾವಿರ ಕೋಟಿಗೆ ಸರ್.
ಹ್ಮ್
ಅಂದ್ರೆ ಇವ್ರು ಲಾಸ್ ಮಾಡ್ಕೊಂಡು ಯಾಕೆ ಕೊಡ್ತಾ ಇದ್ದಾರೆ ಅನ್ನುವಂಥದ್ದು ಪ್ರಶ್ನೆ.
ಹ್ಮ್ ಹ್ಮ್
ಇವ್ರು ಅದನ್ನೇ ಕಾರ್ಖಾನೆಯನ್ನ ಅದೇ ಅದೇ ಏನು ಇನ್ವೆಸ್ಟ್ಮೆಂಟ್ ಮಾಡ್ತಾರಲ್ಲ ಬೇರೆ ಕಡೆ ಮಾಡ್ಲಲ್ಲ, ಅದೇ ಜಿ ಜಿ ಎಸ್ ಡಬ್ಲ್ಯೂ ಉದ್ಯೋಗ ಸೃಷ್ಟಿಗೆ ಅದೇ ಪ್ಲೇಸ್ ಬೇಕಾಗಿಲ್ಲ.
ಹ್ಮ್ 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 ಹ್ಮ್
ಅದು ಒಂದು ಕ್ವಶನ್ ಮಾರ್ಕ್.
ಅಲ್ಲ, ಅಷ್ಟೊಂದು ಲಾಸ್ ಮಾಡ್ಕೊಂಡು
ಎಸ್, ಬಹಳ ನೋವಾಗುವಂತ ಸನ್ನಿವೇಶ. ಮೈಸೂರಲ್ಲಿ ಎಕರೆಗೆ ಹದಿನೇಳು ಕೋಟಿ, ಬಳ್ಳಾರಿಯಲ್ಲಿ jindal ಅವ್ರಿಗೆ ಎಕರೆಗೆ ಒಂದೂವರೆ ಲಕ್ಷ, ಎಕರೆಗೆ ಒಂದೂವರೆ ಲಕ್ಷ, ಒಂದ್ ಕಡೆ ಒಂದೂವರೆ ಲಕ್ಷ, ಒಂದ್ ಕಡೆ ಲಕ್ಷದ ಇಪ್ಪತ್ತೆರಡು ಸಾವಿರ. ಉದ್ಯೋಗ ಸೃಷ್ಟಿಯ ಕಾರಣಗಳು. ಸರ್ಕಾರದವ್ರು ಪುಕ್ಸಾಟೆ ಕೊಡ್ಲಿ, ಬಟ್ ನಮ್ಮ ರೈತರಿಗೆ ಒಳ್ಳೆ ರೇಟ್ ಕೊಡ್ಲಿ. ಆದ್ರೆ ಸರ್ಕಾರಿ ಭೂಮಿಯೇ ಆದರೂ ಅವ್ರಿಗೆ ಎಕರೆಗೆ ಯಾಕಷ್ಟು ಕೊಡಬೇಕು?
ಹೌದು
ಉದ್ಯೋಗ ಸೃಷ್ಟಿ, ಬೆಂಗಳೂರಲ್ಲಿ ಉದ್ಯೋಗ ಸೃಷ್ಟಿ ಆಗ್ತಾ ಇತ್ತಲ್ಲ, ಕನ್ನಡಿಗರಿಗೆ ಫಿಫ್ಟಿ ಪರ್ಸೆಂಟ್ ಮೀಸಲಾತಿ ಕೊಡಕ್ ಬಿಡ್ಲಿಲ್ಲ. ಅರ್ಚಾಡ್ಬಿಟ್ರು, ಹಾರಾಡ್ಬಿಟ್ರು, ಕಿರ್ಚಾಡ್ಬಿಟ್ರು, ತೂರಾಡ್ಬಿಟ್ರು. ಆ ಮಸೂದೆನ ಜಾರಿ ಇದ್ ಮಾಡಕ್ ಬಿಡ್ಲಿಲ್ಲ, ಕಾಯ್ದೆನ ತರಕದನ್ನ.
ಅದೇ
ಕನ್ನಡಿಗರ ಉದ್ಯೋಗ ಮೀಸಲಾತಿ ಅಂತ ಬಂದಾಗ ಎಕರೆ ಒಂದೂವರೆ ಲಕ್ಷ ಕೊಡ್ತಾರಂತ, ಒಂದೂವರೆ ಲಕ್ಷಕ್ಕೆ.
ವಿಜಯನಗರಕ್ಕೆ ಸಿಕ್ಕ ವಿಜಯನಗರ ಸಾಮ್ರಾಜ್ಯ.
ಬಿಜೆಪಿ ಅವ್ರ ಬಗ್ಗೆ ತಲೆ ಕೆಡ್ಸ್ಕೊಬಿಡಿ ಸಿದ್ದರಾಮಯ್ಯನವರೇ, ಜೆ ಡಿ ಎಸ್ ಅವ್ರ ಬಗ್ಗೆ ತಲೆ ಕೆಡ್ಸ್ಕೊಬಿಡಿ ಸಿದ್ದರಾಮಯ್ಯನವರೇ.
ಹ್ಞೂ
At least I N D A ಮೈತ್ರಿಕೂಟದ ಕಮ್ಯುನಿಸ್ಟ್ ಪಾರ್ಟಿಗಾರ ಮರ್ಯಾದೆ ಕೊಡಿ ಕಮ್ಯುನಿಸ್ಟ್ ಪಾರ್ಟಿಗೆ. ಮೈಸೂರು ಜಿಲ್ಲೆಯ ಕೆಸರೆ ಗ್ರಾಮದ ಮೂರ್ ಎಕರೆ ಹದಿನಾರು ಗುಂಟೆಗೆ ಅರವತ್ತೆರಡು ಕೋಟಿ ಕೇಳ್ತೀರಿ, ಬಳ್ಳಾರಿ ರೈತರು ಎಕರೆಗೆ ಮಾತ್ರ ಹದಿನೈದು ಒಂದೂವರೆ ಲಕ್ಷ ಅಂತೀರಿ. ಈ ನಿರ್ಧಾರ ಸರ್ಕಾರದ ನಷ್ಟ ಆಗತ್ತೆ ಸರ್ಕಾರಕ್ಕೆ. ಹನ್ನೊಂದು ಸಾವಿರ ಕೋಟಿ, ಹನ್ನೊಂದು ಸಾವಿರ ಕೋಟಿ ನಷ್ಟ ಆಗುತ್ತೆ.
ಹೌದು
ಅದು ಅಭಿವೃದ್ಧಿಗಾದ್ರೆ ಬಳಸ್ಕೋಬೋದಲ್ಲ ಸರ್ ಕೊಟ್ಟು. ಹಾಂ
ಹನ್ನೊಂದು ಸಾವಿರ ಕೋಟಿ ನಷ್ಟ ಆಗುತ್ತೆ.
ಇವರು ಸರ್ ಅದೇ ಹನ್ನೊಂದು ಪ್ರತಿ ವರ್ಷ ಲೀಸ್ ಕೊಡ್ಲಲ್ಲ, ಅದೇ ಲೀಸ್ ಕೊಟ್ಟು ಪ್ರತಿ ವರ್ಷ ಹತ್ತು ಸಾವಿರ ಕೋಟಿ ಇಸ್ಕೊಂಡ್ಲಲ್ಲ,
ಹ್ಮ್ ಹ್ಮ್
ಹ್ಞೂ
ಹ್ಮ್ ಹ್ಮ್ ಹ್ಮ್
ಅದು ರಾಜ್ಯದ ಅಭಿವೃದ್ಧಿ ಆಗುತ್ತೆ. ಇವರು
ಲೀಸಿಗೆ
ಹ್ಮ್
ಅದೇ ಒಂದು ಲಕ್ಷದ ಇಪ್ಪತ್ತು ಸಾವಿರಕ್ಕೆ ಸೇಲ್ ಮಾಡೋ ಅವಶ್ಯಕತೆ ಏನಿತ್ತು ಇವರಿಗೆ?
ಹ್ಮ್ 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 ಹ್ಮ್.
ಲೀಸಿಗೆ ಕೊಡ್ಬೋದಿತ್ತು.
ಅದು ಕೂಡ ಪ್ರಶ್ನೆ.
ಹಾಂ,
ಎನಿಯೋ ದುರಂತದ ಸನ್ನಿವೇಶ, ಉದ್ಯೋಗ ಸೃಷ್ಟಿ, ಕೈಗಾರಿಕೆ ಹೋಗ್ಬಿಡುತ್ತೆ, ಶಿಫ್ಟ್ ಆಗ್ಬಿಡ್ತಾರೆ ಅನ್ನೋ ಕಾರಣಗಳನ್ನ ಕೊಟ್ಟು ಸರ್ಕಾರದ ಭೂಮಿನೋ ಅರಣ್ಯದ ಭೂಮಿನೋ ರೈತರ ಭೂಮಿನೋ ಎಕರೆನ ಒಂದೂವರೆ ಲಕ್ಷ ಕೊಡೋಕೆ ಅನ್ಯಾಯ ಅಲ್ವೇ? ಯಾರ ನ್ಯಾಯ ಹೇಳಿ? ಇದು ರೈಟ್ ಕರೆಕ್ಟ್ ಒಂದೂವರೆ ಲಕ್ಷ ಕೊಡೋದು ಅನ್ನೋದಾದ್ರೆ ಯಾರ ಮುಂದೆ ಬನ್ನಿ. ಒಂದೂವರೆ ಲಕ್ಷಕ್ಕೆ jindal ಕಂಪ್ನಿಗೆ ಭೂಮಿಯನ್ನ ಕೊಡ್ತಾ ಇರೋದು ಕರೆಕ್ಟ್ ಅನ್ನೋರು ಮುಂದಕ್ಕೆ ಬನ್ನಿ, ನಿಮ್ ಜಮೀನಿನ ಮೂರು ಲಕ್ಷ ಕೊಟ್ಬಿಟ್ಟು ತಗೋತೀವಿ ನಾವೇನು. jindal ಕಂಪ್ನಿಗೆ ನಗ್ತಾ ನಮ್ ಜಯಂತ, jindal ಕಂಪನಿಗೆ ಎಕರೆ ಭೂಮಿ ಒಂದೂವರೆ ಲಕ್ಷಕ್ಕೆ ಕೊಡ್ತಾ ಇರೋದು ಸರಿ, ಲಕ್ಷದ ಇಪ್ಪತ್ತೆರಡು ಸಾವಿರ ಕೊಡ್ತಾ ಇರೋ ಸರ್ಕಾರದ ನಿರ್ಧಾರ ಸರಿ ಅನ್ನೋರು ಬನ್ನಿ. ಯಾವ ಕಾರಣಕ್ಕೆ ಸರಿ? ಉದ್ಯೋಗ ಸೃಷ್ಟಿ. ಮೂರ್ ಸಾವಿರದ ಆರ್ನೂರ ಅರವತ್ತೇಳು ಎಕರೆಗೆ ಎಷ್ಟು ಉದ್ಯೋಗ ಸೃಷ್ಟಿ?
ಅವ್ರನ್ನ ಹೇಳಿಲ್ಲ ಸರ್.
ಎಂಟು ಟೆನ್ ಎಕರೆಗೆ ಹತ್ತು ಜನನ ಮೂವತ್ತಾರು ಸಾವಿರ ಉದ್ಯೋಗ ಸೃಷ್ಟಿ ಮಾಡ್ತಾರಾ? ಓಕೆ, ಟ್ಯಾಕ್ಸ್ ಏನ್ ಕಟ್ತಾರೆ ಲೆಕ್ಕ ಕೊಡಿ. ನಾನು ಎಕರೆಗೆ ಮೂರು ಲಕ್ಷ ಕೊಡ್ತೀನಿ, ನಾವು ಜಮೀನ್ ತಗೋತೀವಿ, ನಮಗೂ ಕೊಡಿ ಹಂಗಾರೆ. ನಿರ್ಧಾರ ಸರಿ ಅನ್ನೋರು, ನಿರ್ಧಾರ ಸರಿ ಅನ್ನೋರು. ದುರಂತದ ಸನ್ನಿವೇಶ. ಪ್ರಸ್ತುತ ಮಾರುಕಟ್ಟೆ ದರ ಏನು ಏನಿದೆ ಅಲ್ಲಿ ಎಕರೆ ನಿಮ್ಮೂರಲ್ಲಿ? ನಿಮ್ಮ ಹತ್ರನೇ ವರ್ಣ
ಹಾಂ ಸರ್, ಸುಮಾರು ಒಂದು ಐದರಿಂದ ಆರು ಲಕ್ಷ ಸರ್ ಅಲ್ಲಿ ಲ್ಯಾಂಡ್ ವ್ಯಾಲ್ಯೂ ಪ್ರಕಾರ ಮಿನಿಮಮ್ ಅಂದರೆ ಮಿನಿಮಮ್ ಮಿನಿಮಮ್ ಹಾಂ ಸರ್, ಜಾಸ್ತಿ ಆಗುತ್ತೆ.
ನಿಮ್ಮೂರಲ್ಲಿ ಮಿನಿಮಮ್ ನಿಮ್ಮೂರಲ್ಲಿ ರೋಡ್ ಸೈಡ್ಗಿದ್ರೆ ಇನ್ನೂ ಜಾಸ್ತಿ.
ಸ್ವಲ್ಪ ಒಳಗಡೆ ಇದ್ದರೆ ಐದಾರು ಲಕ್ಷ ನಡೆಯುತ್ತೆ. ಈ ಸದ್ಯ ಸದ್ಯದ ಮಟ್ಟಿಗೆ ರೋಡ್ ಸೈಡ್ ಇದ್ದರೆ ಹನ್ನೆರಡು ಹದಿಮೂರು ಲಕ್ಷ ತನಕ ಹೋಗುತ್ತೆ ಸರ್.
ಡಿಮ್ಯಾಂಡ್
ಓಕೆ, ಹನ್ನೆರಡು ಹದಿಮೂರು ಲಕ್ಷ, ಮಿಡ್ಡಲ್ಲಿ ಬಂದರು ಹತ್ತು ಲಕ್ಷ.
ಹಾಂ ಸರ್,
ಓಲಿ ಯಾವ್ದು ಕಂಪ್ನಿ ಆಗ್ತಾ ಇದೆ ಪಕ್ಕದಲ್ಲಿ ಏನೋ ರೇಟ್ ಅದು ಹದಿನೈದು ಲಕ್ಷ ಇಪ್ಪತ್ತು ಲಕ್ಷ ಎಂಪಾಗುತ್ತೆ.
ರೇಟ್ ಜಾಸ್ತಿ ಆಗುತ್ತೆ.
ಅಂದರೆ ಎಕರೆಗೆ ಈಗ ಒಂದು ಹತ್ತು ಲಕ್ಷ, ಹತ್ತರಿಂದ ಹದಿನೈದು ಲಕ್ಷ
ಮಿನಿಮಮ್.
ಹೌದು ಸರ್.
ಹ್ಞೂ,
ಇದೆ, ಪ್ಲಸ್ಸು ಮೈನಸ್ ಲೆಕ್ಕ ಹಾಕೊಂಡ್ರೆ.
ಬಟ್ ಅದೇ ಸರ್, ಇವ್ರು ಕೊಟ್ಟಂಥ ಪ್ರದೇಶ ಇದೆ ಅಕ್ಕಪಕ್ಕನೇ, jindal ಅಕ್ಕಪಕ್ಕನೇ ಜಾಸ್ತಿ
ಹ್ಞೂ, ಇನ್ನೂ ಜಾಸ್ತಿ ಹೆಂಗ್ರದು?
ಇನ್ನೂ ಜಾಸ್ತಿ ಇದೆ.
ಆಗುತ್ತೆ.
ಹಾಂ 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 ಹಾಂ
ಅಲ್ಲಿಗೆ ಬರ್ತಾ ಬರ್ತಾ ಸಿಟಿ ಕೂಡ ದೊಡ್ಡ ಆಗ್ತಿದೆ ಅದು ತೋರಣಗಲ್.
ಹ್ಞೂ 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 ಹ್ಞೂ
ಇವ್ರದ್ದೇ ಆದಂಥ ಸಾಮ್ರಾಜ್ಯ ಅದು
ತೋರಣಗಲ್ ಸಿಟಿ,
jindal jindal ಸಾಮ್ರಾಜ್ಯ.
jindal. ಅದು ಕನ್ನಡಿಗರ ಸಾಮ್ರಾಜ್ಯ ಅನ್ನೋಕ್ಕಿಂತ ವಿಜಯನಗರ ಸಾಮ್ರಾಜ್ಯನೂ ಅಲ್ಲ,
ವಿಜಯನಗರ ಸಾಮ್ರಾಜ್ಯ ಎಲ್ಲ ಅದೇ
ಹಾಂ,
ಹೊರಗಿಂದ ಬಂದವರ ಸಾಮ್ರಾಜ್ಯ ಅದು
ನೀವು ಶಿವಕುಮಾರ್ ಬೆಸಗರಳ್ಳಿ ಮಂಡ್ಯ ಜಿಲ್ಲೆಯವರು, ನಮ್ಮ ವಿನಾಯಕ್ ಅದೇ ಜಿಲ್ಲೆಯವರು, ವಿಜಯನಗರ ಜಿಲ್ಲೆ ಅಲ್ಲಿಯವರೇ. ಎಷ್ಟು ಕಿಲೋಮೀಟರ್ ಅಲ್ಲಿಂದ ನಿಮ್ಮೂರು?
ಸರ್. ಸಂಡೂರು ನಲ್ವತ್ತು ಕಿಲೋಮೀಟರ್ ಆಗುತ್ತೆ.
ಹಾ,
ಈ ಕಡೆ ಹೊಸಪೇಟೆ ಒಂದು ನಲ್ವತ್ತೆಂಟು ಕಿಲೋಮೀಟರ್ ಆಗುತ್ತೆ ನಮಗೆ.
ಓಕೆ.
ಜಿಲ್ಲೆ ಅದೇ.
ಈಗ ಇದು ಲ್ಯಾಂಡ್ ಬರ್ತಾ ಇರೋದು ಇದು
ಅದು ಸರ್ ಜ ಅದೇ ನಮಗೆ ಸಂಡೂರು ಹಾಂ
ಓ, ಎರಡು ಕಡೆ ಇದೆಯಾ?
Thirty five forty.
ಎರಡು ಕಡೆ ಸರ್, ಅದೇ ಅದು ಬೇರೆ ಇದು ಬೇರೆ.
ಅಂದ್ರೆ ಈಗೇನು ಭೂಮಿ ಕೊಡ್ತಾವ್ರೆ ಸರ್ಕಾರದವರು ಜಿಂದಾಲ್ಗೆ, ಇವ್ರ ಊರಿಂದ ನಲವತ್ತು ಕಿಲೋಮೀಟರ್. ವಾಸ್ತವ ಏನು ಅಂತ ಹೇಳ್ತಾವ್ರೆ. ಸಿದ್ದರಾಮಯ್ಯ ಸರ್ಕಾರ ಎಕರೆಗೆ ಒಂದೂವರೆ ಲಕ್ಷ, ಲಕ್ಷದ ಇಪ್ಪತ್ತೆರಡು ಸಾವಿರ ಎಕರೆ ಜಮೀನು ಕೊಡುವಂತ ನಿರ್ಧಾರ ಸರಿ ಅನ್ನುವುದೇ ಆದರೆ ಮುಂದೆ ಬನ್ನಿ, ಎಕರೆ ಮೂರು ಲಕ್ಷದ ನಿಮ್ಮ ಜಮೀನ ನಾವೇ ಖರೀದಿ ಮಾಡ್ತೀವಿ. Open offer.
ದುರಂತದ ಸನ್ನಿವೇಶ. ಮೈಸೂರು ಜಿಲ್ಲೆಯ ಕೆಸರೆ ಗ್ರಾಮದ ಮೂರು ಎಕರೆ ಹದಿನಾರು ಗುಂಟೆಗೆ ಅರವತ್ತೆರಡು ಕೋಟಿಯಂತೆ. ವಿಜಯನಗರ ಜಿಲ್ಲೆಯ ತೋರಣಗಲ್ಲು ಜಿಂದಾಲ್ ಕಂಪ್ನಿಯವರಿಗೆ ಲಕ್ಷದ ಐವತ್ತು ಸಾವಿರ ಅಂತ ಎಕರೆ. ದುರಂತ. ತಾವೇನು ಹೇಳ್ತೀರಿ ಈ ಬಗ್ಗೆ ಕಾಮೆಂಟ್ ಮಾಡಿ ತಿಳಿಸಿ. ಅರವಿಂದ್ ಬೆಲ್ಲದ್ ಅವರು ಭಾಳ ಟ್ರೈ ಮಾಡಿದೆ, ಬಿಸಿ ಬಿಸಿ ಬರ್ತಾ ಇದೆ.
ತರ್ಟಿ ಫೋರ್ಟಿ ಸೈಟು ಕೂಡ ಬರಲ್ಲ.
ತಾವೇನು ಹೇಳ್ತೀರಿ ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ. ಇದು Karnataka TV, ಕನ್ನಡಿಗರ ಧ್ವನಿ.